ನಮಸ್ಕಾರ. ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ Kalika Balavardhaneಯ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದಲ್ಲಿ ಬರುವಂತಹ ಶೀರ್ಷಿಕೆ ಒಂದರಲ್ಲಿನ ಚಟುವಟಿಕೆಗಳನ್ನ ಹೇಗೆ ಉತ್ತರಿಸಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ಶೀರ್ಷಿಕೆ ಒಂದರಲ್ಲಿ ಜಾಗತಿಕ ಧರ್ಮಗಳು ಮತ್ತು ಮಧ್ಯಕಾಲೀನ ಧಾರ್ಮಿಕ ಚಳುವಳಿಗಳು ಈ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆ ಚಟುವಟಿಕೆಗಳನ್ನ ಮಾಡಿಕೊಂಡು ಬರ್ಬೇಕಾಗಿರುವಂತದ್ದಾಗಿದೆ. ಈಗ ಬನ್ನಿ ನೋಡೋಣ ಈ ಶೀರ್ಷಿಕೆ ಒಂದರಲ್ಲಿ ಕೇಳಿರುವಂತಹ ಚಟುವಟಿಕೆಗಳೇನಿವೆ ಅಂತ ಹೇಳಿ ನೋಡಿದಾಗ, ಕಲಿಕಾ ಫಲ ಒಂದು, ಪಾಶ್ಚಾತ್ಯ ಧರ್ಮಗಳು ಮತ್ತು ಭಕ್ತಿ ಸೂಫಿ ಪಂಥದ ಸಂತರ ಬೋಧನೆಗಳನ್ನು ತಿಳಿದುಕೊಳ್ಳುವಂಥದ್ದು ಇಲ್ಲಿರುವಂಥದ್ದು ಆಗಿದೆ. ಚಟುವಟಿಕೆಗಳು: ಪ್ರಮುಖ ಧರ್ಮಗಳ ಪವಿತ್ರ ಸ್ಥಳಗಳನ್ನು ಪಟ್ಟಿ ಮಾಡಿ ಮತ್ತು ಆ ಸ್ಥಳಗಳನ್ನು ನೀಡಿರುವ ಪ್ರಪಂಚದ ನಕ್ಷೆಯಲ್ಲಿ ಗುರುತಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಈ ಚಟುವಟಿಕೆ ಒಂದರಲ್ಲಿ ಪ್ರಮುಖ ಧರ್ಮಗಳ ಪವಿತ್ರ ಸ್ಥಳಗಳನ್ನ ಪಟ್ಟಿ ಮಾಡ್ಬೇಕಾಗಿರುವಂಥದ್ದು. ಮೊದಲು ಆ ಪಟ್ಟಿ ಮಾಡಿರುವಂತಹ ಸ್ಥಳಗಳನ್ನ ಪ್ರಪಂಚದ ನಕ್ಷೆಯಲ್ಲಿ ಗುರುತಿಸಬೇಕಾಗಿರುವಂಥದ್ದು ಆಗಿದೆ. ಈ ಎರಡು ಚಟುವಟಿಕೆಗಳನ್ನ ಇಲ್ಲಿ ಮಾಡ್ಕೊಂಡು ಬರ್ಬೇಕಾಗಿರುವಂಥದ್ದು. ಇಲ್ಲಿ ಪ್ರಮುಖ ರಿಲಿಜನ್ ಗಳನ್ನ ನಾವು ಇಲ್ಲಿ ಪಟ್ಟಿ ಮಾಡಿದ್ದೇವೆ, ನೀವು ನೋಡ್ಕೊಳ್ಬಹುದು. ಪವಿತ್ರ ಸ್ಥಳಗಳನ್ನ ಈ ಕಡೆ ಭಾಗದಲ್ಲಿ ತುಂಬಿಕೊಂಡು ಬಂದಿರುವಂತದ್ದು. ಮೊದಲನೇದಾಗಿ ಪಾರ್ಸಿ ರಿಲಿಜನ್, ಇದು ಗುಜರಾತ್ ರಾಜ್ಯದಲ್ಲಿ ಇರುವಂತದ್ದು ಆಗಿದೆ. ಇನ್ನು ಯಹೂದಿ ರಿಲಿಜನ್ ಪರ್ಷಿಯಾದಲ್ಲಿ ಪ್ರಮುಖವಾಗಿರುವಂತಹ ಇರಾನ್ ಅನ್ನೋ ಒಂದು ಸ್ಥಳದಲ್ಲಿ ಇರುವಂತದ್ದಾಗಿರುವಂತದ್ದು. ಇನ್ನು ಕ್ರೈಸ್ತ ರಿಲಿಜನ್ ಬೆತ್ಲೆಹ್ಯಾಮ್ ಪ್ರಮುಖ ಸ್ಥಳ ಆಗಿರುವಂತದ್ದು. ಇಸ್ಲಾಂ ರಿಲಿಜನ್ ನೋಡಿದಾಗ ಮೆಕ್ಕಾ ಪವಿತ್ರ ಸ್ಥಳ ಆಗಿರುವಂತದ್ದು. ಇನ್ನು ಜೈನ ರಿಲಿಜನ್ ನೋಡಿದಾಗ ಶ್ರವಣ ಬೆಳಗೊಳ ಪ್ರಭು ಪ್ರಮುಖವಾಗಿರುವಂತಹ ಸ್ಥಳ ಆಗಿರುವಂತದ್ದು. ಇನ್ನು ಬೌದ್ಧ ರಿಲಿಜನ್ ನೋಡಿದಾಗ ಲುಂಬಿನಿ, ಸಾರನಾಥ್ನ ಬುದ್ಧಗಯ ಇರುವಂತದ್ದು ಪ್ರಮುಖವಾಗಿರುವಂತಹ ಸ್ಥಳಗಳು. ಹೀಗೆ ಈ ಒಂದು ಸ್ಥಳಗಳಿಗೆ ಸಂಬಂಧಿಸಿದಂತೆ ನಾವು ಇಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ಸ್ಥಳಗಳನ್ನ ಪ್ರಪಂಚದ ನಕಾಶೆಯಲ್ಲಿ ಗುರುತಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಪ್ರಪಂಚದ ನಕಾಶೆಯಲ್ಲಿ ಮೆಕ್ಕಾ, ಇಸ್ರೇಲ್, ಬೆತ್ಲೆಹ್ಯಾಮ್, ಸಾರನಾಥ್, ಲುಂಬಿನಿ, ಬುದ್ಧಗಯಾ ವಿಹಾರ, ಇನ್ನು ಶ್ರವಣ ಬೆಳಗೊಳ ಇಲ್ಲಿ ಗುಜರಾತ್ನ ಪ್ರಮುಖವಾಗಿರುವಂತಹ ಸ್ಥಳಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಗುರುತಿಸಿರುವಂತದ್ದು ನೀವು ಗಮನಿಸಬಹುದಾಗಿರುವಂಥದ್ದು. ಹೀಗೆ ಪ್ರಪಂಚದ ನಕಾಶೆಯಲ್ಲಿ ಗುರುತಿಸಬಹುದಾಗಿರುವಂತದ್ದಾಗಿದೆ. ನೀವು ಈ ಎಲ್ಲ ರಿಲಿಜನ್ಗಳಿಗೆ ಸಂಬಂಧಿಸಿದಂತೆ ಇನ್ನೂ ಹೆಚ್ಚಿಗೆ ಅಧ್ಯಯನವನ್ನು ಸಹ ಮಾಡ್ಕೊಂಡು ಬರ್ಬೋದು. ಇನ್ನು ಎರಡನೇದಾಗಿ ಕ್ಯಾಲೆಂಡರ್ ಅಥವಾ ದಿನದರ್ಶಿಕೆ ನೋಡಿ ರಿಲಿಜನ್ ಅಥವಾ ಧಾರ್ಮಿಕ ಹಬ್ಬಗಳನ್ನು ಪಟ್ಟಿ ಮಾಡಿ ಮತ್ತು ಅವುಗಳನ್ನು ಏಕೆ ಆಚರಿಸ್ತಾರೆ ಎಂಬುದನ್ನ ಚರ್ಚಿಸಿ. ನೀವು ಕ್ಯಾಲೆಂಡರ್ ಅನ್ನ ಗಮನಿಸಿರ್ತೀರ, ಆ ಕ್ಯಾಲೆಂಡರ್ ನಲ್ಲಿ ಇರುವಂತಹ ಪ್ರಮುಖ ರಿಲಿಜನ್ ಧಾರ್ಮಿಕ ಹಬ್ಬಗಳನ್ನ ಪಟ್ಟಿ ಮಾಡ್ಬೇಕಾಗಿರುವಂತದ್ದು, ಯಾವ ಕಾರಣಕ್ಕೋಸ್ಕರ ಅವುಗಳನ್ನ ಆಚರಿಸ್ತಾರೆ ಅನ್ನೋದನ್ನ ಬರೀಬೇಕಾಗಿರುವಂತದ್ದು. ಇಲ್ಲಿ ಕ್ಯಾಲೆಂಡರ್ ಅನ್ನ ಗಮನಿಸಿದಾಗ ಫಾರ್ಸಿ ಬರುವಂತದ್ದು, ಇದು ನವರೋಜ್ ವರ್ಷಕ್ಕೊಮ್ಮೆ ಮಾರ್ಚ್ ಇಪ್ಪತ್ತೊಂದರಂದು ಆಚರಣೆ ಮಾಡುವಂತದ್ದಾಗಿದೆ. ಇನ್ನು ಕ್ರೈಸ್ತ ಧರ್ಮಕ್ಕೆ ಸಂಬಂಧಿಸಿದಂತೆ ನೋಡಿದಾಗ ಇಲ್ಲಿ ವರ್ಷಕ್ಕೊಮ್ಮೆ ಕ್ರಿಶ್ಚಿಯನ್ ವರ್ಷಕ್ಕೊಮ್ಮೆ ಆಚರಣೆ ಮಾಡುವಂತಹ ಧರ್ಮ ಇಲ್ಲಿ ಆಚರಣೆಯನ್ನು ಸಹ ನಾವು ಗಮನಿಸುವಂತದ್ದಾಗಿರ್ತದೆ, ಈ ಡಿಸೆಂಬರ್ ತಿಂಗಳಲ್ಲಿ ಬರುವಂತದ್ದು. ಇನ್ನು ಜೈನ ಧರ್ಮ ನೋಡಿದಾಗ ಮಹಾಮಸ್ತಕಾಭಿಷೇಕ ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಸುವಂತದ್ದು ಆಗಿರ್ತದೆ. ಇನ್ನು ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದಂತೆ ನೋಡಿದಾಗ ಬುದ್ಧ ಪೂರ್ಣಿಮೆ ವರ್ಷಕ್ಕೊಮ್ಮೆ ಆಚರಣೆ ಮಾಡುವಂತದ್ದು. ಇನ್ನು ಇಸ್ಲಾಂ ಧರ್ಮಕ್ಕೆ ಸಂಬಂಧಿಸಿದಂತೆ ನೋಡಿದಾಗ ರಂಜಾನ್, ಮೊಹರಂ, ಈದ್ ಮಿಲಾದ್ ವರ್ಷಕ್ಕೊಮ್ಮೆ ಆಚರಣೆ ಮಾಡುವಂತಹ ಹಬ್ಬಗಳಾಗಿರುವಂತದ್ದಾಗಿರ್ತದೆ. ಇವುಗಳನ್ನೆಲ್ಲ ನಾವು ಕ್ಯಾಲೆಂಡರ್ ನಲ್ಲಿ ಗಮನಿಸುವಂತದ್ದು ಆಗಿದೆ. ಇನ್ನು ಮೂರನೇದಾಗಿ ಇವುಗಳನ್ನು ಸೂಕ್ತವಾಗಿ ಹೊಂದಿಸಿರಿ ಅಂತ ಹೇಳಿ ಕೇಳಿ ಇರುವಂತದ್ದು. ಅ ಮತ್ತು ಬ ಇಲ್ಲಿ ಕ ಕೊಟ್ಟಿರುವಂತದ್ದಾಗಿದೆ. ಅ ಬ ಕ ಪಟ್ಟಿಯನ್ನು ಕೊಟ್ಟಿರುವಂತದ್ದಾಗಿದೆ. ಇವುಗಳನ್ನು ಹೊಂದಿಸಿ ಬರಿಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಯಹೂದಿ ರಿಲಿಜನ್ ಅಂದಾಗ ಇಲ್ಲಿ ಬರುವಂತದ್ದು ಯಾವುದು? ಮೂಸೆಸ್, ಕ ಬರುವಂತದ್ದಾಗಿರ್ತದೆ. ಇನ್ನು ಇದು ಆದ ನಂತರ ಇವರು ಹತ್ತು ಕಟ್ಟಳೆಗಳು ಈ ಯಹೂದಿ ರಿಲಿಜನ್ ಅಲ್ಲಿ ಬರುವಂತದ್ದು. ಯಹೂದಿ ರಿಲಿಜನ್ ಕ ಡಿ ಬರುವಂತದ್ದಾಗಿದೆ. ಇನ್ನು ಫಾರ್ಸಿ ರಿಲಿಜನ್ ನೋಡಿದಾಗ ಫಾರ್ಸಿ ರಿಲಿಜನ್ ಜರತುಷ್ಟ್ರ. ಇನ್ನು ಇವರ ಒಂದು ಕ ವಿಭಾಗದಲ್ಲಿ ನೋಡಿದಾಗ ಇಲ್ಲಿ ಬರುವಂತದ್ದು ಅವೆಸ್ತೆ ಅನ್ನುವಂಥದ್ದು ಬರುವಂತದ್ದು ಆಗಿದೆ. ಫಾರ್ಸಿ ರಿಲಿಜನ್ ಜರತುಷ್ಟ್ರ, ಅವೆಸ್ತೆ ಬರುವಂತದ್ದಾಗಿದೆ. ಇನ್ನು ಕ್ರೈಸ್ತ ರಿಲಿಜನ್ಗೆ ಸಂಬಂಧಿಸಿದಂತೆ ನೋಡಿದಾಗ ಡ ಯೇಸು ಕ್ರಿಸ್ತ ಬರುವಂತದ್ದು. ಇನ್ನು ಇದಾದ ನಂತರ ಗ್ರಂಥದಲ್ಲಿ ಬೈಬಲ್ ಬರುವಂತದ್ದು ಆಗಿದೆ. ಇನ್ನು ಇಸ್ಲಾಂ ರಿಲಿಜನ್ಗೆ ಸಂಬಂಧಿಸಿದಂತೆ ನೋಡಿದಾಗ ಮೊಹಮ್ಮದ್ ಪೈಗಂಬರ್ ಬರುವಂತದ್ದಾಗಿದೆ. ಇನ್ನು ಧರ್ಮಗ್ರಂಥ ಕುರಾನ್ ಬರುವಂತದ್ದು ಆಗಿದೆ. ಹೀಗೆ ಇಲ್ಲಿ ಕ, ಡಿ, ಅ, ಬ, ಡ, ಎ, ಬ, ಸಿ ಈ ರೀತಿಯಾಗಿ ನಾವು ಇಲ್ಲಿ ಜೋಡಿಸಿಕೊಂಡು ಉತ್ತರಿಸಬಹುದಾಗಿರುವಂತದ್ದು ಆಗಿದೆ. ಇನ್ನು ಮೂರನೇ ಪ್ರಶ್ನೆ, ಈ ಮೇಲಿನ ಧರ್ಮಗಳ ಸ್ಥಾಪನೆಗೆ ಕಾರಣವಾದ ಹಿನ್ನೆಲೆಯನ್ನು ಚರ್ಚಿಸಿ ಮಂಡಿಸಿ. ಯಾವ ಕಾರಣಕ್ಕೋಸ್ಕರ ಈ ಮೇಲಿನ ಧರ್ಮಗಳು ಸ್ಥಾಪನೆಯಾದವು, ಹಿನ್ನೆಲೆಯನ್ನ ನೀವು ಚರ್ಚಿಸಿ ಮಂಡಿಸಬೇಕಾಗಿರುವಂತದ್ದಾಗಿದೆ. ಇವು ಧಾರ್ಮಿಕ ಆಚರಣೆ ಸಿದ್ಧತೆಗಾಗಿ, ತತ್ವ ಸಿದ್ಧಾಂತಗಳ ಅರಿವು ಮೂಡಿಸಲು, ಧರ್ಮದ ಏಳಿಗೆಗಾಗಿ, ಏಕತೆಗಾಗಿ, ಪರಸ್ಪರ ಸಹಕಾರ, ಆಯಾ ಧರ್ಮದ ಏಳಿಗೆ, ದೇವರ ಆರಾಧನೆ ಮುಂತಾದ ಉದ್ದೇಶಗಳಿಗಾಗಿ ಈ ಧರ್ಮಗಳು ಸ್ಥಾಪನೆಯಾಗಿರುವಂಥದ್ದು ಆಗಿದೆ. ಜನರಲ್ಲಿ ತಿಳುವಳಿಕೆ ಮೂಡಿಸುವಂಥದ್ದು, ಧಾರ್ಮಿಕ ಆಚರಣೆಗಳನ್ನು ಬೆಳೆಸುವಂಥದ್ದು, ಈ ಎಲ್ಲ ಉದ್ದೇಶಗಳಿಗೋಸ್ಕರ ಈ ಒಂದು ಧರ್ಮಗಳನ್ನ ಸ್ಥಾಪನೆ ಮಾಡಿರುವಂಥದ್ದು ಆಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಪಾರ್ಸಿ ಮತದ ಮಂದಿರವನ್ನು ಅಂತರ್ಜಾಲದಲ್ಲಿ ವೀಕ್ಷಿಸಿ ಅಲ್ಲಿ ಆಚರಣೆಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಬರೆಯಿರಿ. ಇಲ್ಲಿ ಪಾರ್ಸಿ ಮತದ ಮಂದಿರಕ್ಕೆ ಸಂಬಂಧಿಸಿದಂತೆ ಅಂತರ್ಜಾಲದಲ್ಲಿ ನೀವು ವೆಬ್ಸೈಟ್ ನಲ್ಲಿ ಸರ್ಚ್ ಮಾಡಿ ನೋಡ್ಕೊಳ್ಬೇಕಾಗಿರುವಂತದ್ದು. ಇಲ್ಲಿ ಗೂಗಲ್ ಕ್ರೋಮ್ ನಲ್ಲಿ ಹೋಗಿ ಸರ್ಚ್ ಮಾಡಬಹುದು ಅಥವಾ ಇನ್ನಿತರ ಒಂದು ಸರ್ಚ್ ಎಂಜಿನ್ ನಲ್ಲಿ ಹೋಗಿ ನೀವು ಸರ್ಚ್ ಮಾಡಿ ನೋಡ್ಕೊಳ್ಬಹುದಾಗಿರುವಂತದ್ದು. ಇಲ್ಲಿ ಅಲ್ಲಿ ಆಚರಣೆಗಳ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿ ನೀವು ಬರಿಬೇಕಾಗಿರುವಂತದ್ದಾಗಿದೆ. ಪಾರ್ಸಿ ಸಮುದಾಯದವರು ಆಗಸ್ಟ್ ಹದಿನಾರರಂದು ಪಾರ್ಸಿ ಹೊಸ ವರ್ಷವನ್ನಾಗಿ ಆಚರಿಸಲಾಗುತ್ತದೆ. ಇದನ್ನು ನವರೋಜ್ ಎಂದು ಕರೆಯುತ್ತಾರೆ. ಇದು ಜೊರಾಸ್ಟ್ರಿಯನ್ ಕ್ಯಾಲೆಂಡರ್ನ ಮೊದಲ ದಿನವಾಗಿದ್ದು ಹೊಸ ವರ್ಷವನ್ನಾಗಿ ಆಚರಿಸಲಾಗುತ್ತದೆ. ಇದನ್ನು ಶಾಹೇನ್ ಶಾಹಿ ಕ್ಯಾಲೆಂಡರ್ ಎಂದು ಸಹ ಕರೆಯುತ್ತಾರೆ. ಅಹುರ್ ಮಜ್ದಾ ಇವರ ದೈವ. ಬ್ರಹ್ಮಚರ್ಯ ಹಾಗೂ ನೈರ್ಮಲ್ಯ ಆಚರಣೆಗಳಾಗಿವೆ. ಈ ಪಾರ್ಸಿ ಧರ್ಮಕ್ಕೆ ಸಂಬಂಧಿಸಿದಂತೆ ಇದಿಷ್ಟು ಮಾಹಿತಿಯನ್ನು ಸಂಗ್ರಹಿಸಬಹುದು. ಇನ್ನು ಐದನೇ ಪ್ರಶ್ನೆ, ಪಾರ್ಸಿ ಮತದ ಪ್ರಸಿದ್ಧ ವ್ಯಕ್ತಿಗಳನ್ನ ಪಟ್ಟಿ ಮಾಡಿ ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಜರುತುಷ್ಟ್ರ ಪಾರ್ಸಿ ಮತದ ಸ್ಥಾಪಕನಾಗಿರುವಂತದ್ದು ಜರುತುಷ್ಟ್ರ ಆಗಿರುವಂತದ್ದು. ಇನ್ನು ಅಹುರ್ ಮಜ್ದಾ ಇವರ ದೇವರಾಗಿರುವಂತನು ಪಾರ್ಸಿ ಧರ್ಮಕ್ಕೆ ಸಂಬಂಧಿಸಿದಂತೆ ಇರುವಂತದ್ದು. ಇನ್ನು ಆರನೇ ಪ್ರಶ್ನೆ, ಫಾರ್ಸಿ, ಯಹೂದಿ, ಕ್ರಿಶ್ಚಿಯನ್ ಮತ್ತು ಇಸ್ಲಾಂ ಮತದ ತತ್ವಗಳ ಸಾಮ್ಯತೆಯನ್ನ ಪಟ್ಟಿ ಮಾಡಿರಿ ಅಂತ ಹೇಳಿ. ಈ ಒಂದು ನಾಲ್ಕು ಧರ್ಮಗಳಿಗೆ ಸಂಬಂಧಿಸಿದಂತೆ ಏನು ಸಾಮ್ಯತೆ ಇದೆ ಅನ್ನೋದನ್ನ ಪಟ್ಟಿ ಮಾಡಬೇಕಾಗಿರುವಂತದ್ದು ಆಗಿದೆ. ನೀವು ಈ ಎಲ್ಲ ಧರ್ಮಗಳಿಗೆ ಸಂಬಂಧಿಸಿದಂತೆ ಅಧ್ಯಯನ ಮಾಡಿ, ಯಹೂದಿ, ಫಾರ್ಸಿ, ಕ್ರಿಶ್ಚಿಯನ್, ಇಸ್ಲಾಂ ಇವುಗಳನ್ನ ಅಧ್ಯಯನ ಮಾಡಿ ಅಲ್ಲಿರುವಂತಹ ಪ್ರಮುಖ ಅಂಶಗಳನ್ನ ಪಟ್ಟಿ ಮಾಡಿಕೊಂಡು ಆ ನಂತರ ಸಾಮ್ಯತೆಯನ್ನ ಇಲ್ಲಿ ಪಟ್ಟಿ ಮಾಡ್ಕೊಳ್ಬೇಕಾಗಿರುವಂತದ್ದು. ನಾವು ಒಂದೊಂದೇ ಧರ್ಮಕ್ಕೆ ಸಂಬಂಧಿಸಿದಂತೆ ಮೊದಲು ನೋಡೋಣ. ಯಹೂದಿಗೆ ಸಂಬಂಧಿಸಿದಂತೆ ನೋಡಿದಾಗ ಹತ್ತು ಕಟ್ಟಳೆಗಳ ಆಚರಣೆ ಇರುವಂತದ್ದು, ಹಿಬ್ರೂ ಬೈಬಲ್ ಪವಿತ್ರ ಗ್ರಂಥ ಆಗಿರುವಂತದ್ದು ಆಗಿದೆ. ಇನ್ನು ಫಾರ್ಸಿ ಧರ್ಮಕ್ಕೆ ಸಂಬಂಧಿಸಿದಂತೆ ನೋಡಿದಾಗ ಪರ್ಷಿಯಾ ಇರಾನ್ ನಲ್ಲಿ ಇದು ಪ್ರಾರಂಭವಾಗಿರುವಂತದ್ದಾಗಿದೆ. ಜರತುಷ್ಟ್ರ ಇದರ ಸ್ಥಾಪಕನಾಗಿರುವಂತದ್ದು, ಸೂರ್ಯ ಉಪಾಸಕರು ಇವರಾಗಿರುವಂತದ್ದು, ಅವ್ಯಸ್ತೆ ಇವರ ಗ್ರಂಥವಾಗಿರುವಂತದ್ದು, ಅಹುರ್ ಮಜ್ದಾ ಇವರ ದೇವರಾಗಿರುವಂತದ್ದಾಗಿದೆ. ಇನ್ನು ಕ್ರಿಶ್ಚಿಯನ್ಗೆ ಸಂಬಂಧಿಸಿದಂತೆ ನೋಡಿದಾಗ ಜೆರುಸಲೇಂ ಯೇಸು ಕ್ರಿಸ್ತನ ಜನನ ಆಗಿರುವಂತಹ ಸ್ಥಳ, ಜೀಸಸ್ಸರ ಬೋಧನೆಗಳು ಇರುವಂತದ್ದು, ಹನ್ನೆರಡು ಜನ ಶಿಷ್ಯರನ್ನ ಅಪೋಸಲ್ಸ್ ಅಂತ ಹೇಳಿ ಕರೆಯುವಂತದ್ದಾಗಿದೆ. ಬೈಬಲ್ ಇವರ ಧರ್ಮ ಗ್ರಂಥ ಆಗಿರುವಂತದ್ದು. ಇನ್ನು ಇಸ್ಲಾಂ ಧರ್ಮಕ್ಕೆ ಸಂಬಂಧಿಸಿದಂತೆ ನೋಡಿದಾಗ ಮೊಹಮ್ಮದ್ ಪೈಗಂಬರ್ ಮೆಕ್ಕಾದಲ್ಲಿ ಜನಿಸಿರುವಂತದ್ದು, ಇನ್ನು ಕುರಾನ್ ಗ್ರಂಥ ಧರ್ಮ ಗ್ರಂಥ ಆಗಿರುವಂತದ್ದು, ಹಿಜ್ರಾ ಶಕೆ ಇರುವಂತದ್ದು, ಮೊಹಮ್ಮದ್ ಪೈಗಂಬರ ಬೋಧನೆಗಳು ಪ್ರಮುಖವಾಗಿರುವಂತದ್ದಾಗಿದೆ. ಇನ್ನು ಖಲೀಫರು ಇವರ ಉತ್ತರಾಧಿಕಾರಿಗಳು ಆಗಿರುವಂತದ್ದಾಗಿದೆ. ಹೀಗೆ ಯಹೂದಿ, ಫಾರ್ಸಿ, ಕ್ರಿಶ್ಚಿಯನ್, ಇಸ್ಲಾಂ ಧರ್ಮಕ್ಕೆ ಸಂಬಂಧಿಸಿದಂತೆ ಈ ಎಲ್ಲ ಅಂಶಗಳನ್ನು ಗಮನಿಸುವಂತದ್ದಾಗಿದೆ. ಇವುಗಳ ಮಧ್ಯದಲ್ಲಿರುವಂತಹ ಸಾಮ್ಯತೆಯನ್ನ ನೋಡಿದಾಗ ದೇವರ ಆರಾಧನೆ ಇಲ್ಲಿರುವಂತದ್ದಾಗಿದೆ, ಧರ್ಮ ಗ್ರಂಥಗಳು ಇರುವಂತದ್ದಾಗಿದೆ, ಜನರ ಒಳಿತು ಇವರ ಉದ್ದೇಶ ಆಗಿರುವಂತದ್ದು, ಸರಳತೆಯನ್ನ ಪ್ರತಿಪಾದಿಸಿರುವಂತದ್ದು ಇಲ್ಲಿ ನಾವು ಗಮನಿಸುವಂಥದ್ದು. ಈ ಎಲ್ಲ ಯಹೂದಿ, ಫಾರ್ಸಿ, ಕ್ರಿಶ್ಚಿಯನ್, ಇಸ್ಲಾಂ ಧರ್ಮಗಳಲ್ಲೂ ಸಹ ಈ ರೀತಿಯಾಗಿರುವಂತಹ ಸರಳ ಆಚರಣೆಗಳಾಗಿರುವಂಥದ್ದು, ಜನರ ಒಳಿತು, ಧರ್ಮ ಗ್ರಂಥಗಳನ್ನು ಒಳಗೊಂಡಿರುವಂಥದ್ದು, ದೇವರ ಆರಾಧನೆಗೆ ಸಂಬಂಧಿಸಿದಂತೆ ಇರುವಂತಹ ಅಂಶಗಳನ್ನೆಲ್ಲ ನಾವಿಲ್ಲಿ ಒಂದು ಸಾಮ್ಯತೆ ರೂಪದಲ್ಲಿ ಗಮನಿಸುವಂಥದ್ದು ಆಗಿದೆ. ಇನ್ನು ಏಳನೇ ಪ್ರಶ್ನೆ, ಪಾರ್ಸಿ ಮತ ಹಾಗೂ ಇಸ್ಲಾಂ ಮತದ ಆಚರಣೆಗಳಿನ ವ್ಯತ್ಯಾಸ ಬರೀರಿ. ಇವೆರಡರ ಆಚರಣೆಯಲ್ಲಿರುವಂತಹ ವ್ಯತ್ಯಾಸಗಳು ಏನು ಅನ್ನೋದನ್ನ ಬರಿಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಫಾರ್ಸಿ ಮತದ ಆಚರಣೆಗಳು ಮತ್ತು ಇಸ್ಲಾಂ ಮತದ ಆಚರಣೆಗಳನ್ನು ನಾವು ಮೊದಲು ಗಮನಿಸಿದಾಗ ಗೊತ್ತಾಗುವಂಥದ್ದು ಆಗಿದೆ. ಫಾರ್ಸಿ ಮತದ ಆಚರಣೆಗಳಲ್ಲಿ ಒಳ್ಳೆತನ ಹಾಗೂ ಕೆಟ್ಟತನಗಳ ನಡುವೆ ನಡೆಯುವ ಪೈಪೋಟಿಯಲ್ಲಿ ಒಳ್ಳೆತನವು ಗೆಲುವು ಸಾಧಿಸುತ್ತದೆ ಅಂತ ಹೇಳಿರುವಂಥದ್ದು. ಆದುದರಿಂದ ಮಾನವರು ಒಳ್ಳೆತನವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಅಹುರ್ ಮಜ್ದಾ ಇವರ ದೈವ ಆಗಿರುವಂಥದ್ದು. ಉಪವಾಸ, ಬ್ರಹ್ಮಚರ್ಯ ಹಾಗೂ ನೈರ್ಮಲ್ಯ ಆಚರಣೆಗಳು ಇವರ ಆಚರಣೆಗಳಾಗಿರುವಂಥದ್ದು ಆಗಿದೆ. ಇನ್ನು ಇಸ್ಲಾಂ ಮತದ ಆಚರಣೆಗಳಿಗೆ ಸಂಬಂಧಿಸಿದಂತೆ ನೋಡಿದಾಗ ಏಕದೇವೋಪಾಸನೆ, ಅಲ್ಲಾ ಮುಸ್ಲಿಮರ ದೇವರಾಗಿರುವಂಥದ್ದು, ಆತ್ಮಕ್ಕೆ ಸಾವಿಲ್ಲ, ತಪ್ಪಿತಸ್ಥರು ಮುಂದೆ ಬೆಂಕಿಯ ಶಿಕ್ಷೆಗೆ ಒಳಪಡುವರು, ಸದಾಚಾರಕ್ಕೆ ಒತ್ತು, ತಪ್ಪುಗಳನ್ನು ಕ್ಷಮಿಸುವ ಗುಣಗಳನ್ನು ಹೊಂದಲು ಮಾನವನು ಪ್ರಯತ್ನಿಸಬೇಕು ಅನ್ನೋದು ಇಸ್ಲಾಂ ಮತದ ಆಚರಣೆಗೆ ಸಂಬಂಧಿಸಿದಂತೆ ಇರುವಂತದ್ದಾಗಿದೆ. ಇವೆರಡನ್ನ ಇಲ್ಲಿ ಪಟ್ಟಿ ಮಾಡಿರುವಂತದನ್ನ ನೀವು ಗಮನಿಸಬಹುದು. ಇನ್ನು ಎಂಟನೇ ಪ್ರಶ್ನೆ, ಧಾರ್ಮಿಕ ಸೌಹಾರ್ದತೆ ಕಾಪಾಡಲು ನಮ್ಮ ಪಾತ್ರವೇನು? ಗುಂಪಿನಲ್ಲಿ ಚರ್ಚಿಸಿ ಬರೆಯಿರಿ ಅಂತ ಹೇಳಿ. ಇಲ್ಲಿ ಧಾರ್ಮಿಕ ಸೌಹಾರ್ದತೆ ಕಾಪಾಡಿಕೊಳ್ಬೇಕಾಗಿರುವಂಥದ್ದು ಬಹಳ ಅವಶ್ಯಕತೆ ಇರುವಂಥದ್ದು. ನಾವು ಏನ್ ಮಾಡಬೇಕು, ಇದಕ್ಕಾಗಿ ನಾವು ಏನನ್ನ ಪ್ರಯತ್ನಿಸಬೇಕು ಅನ್ನೋದನ್ನ ಇಲ್ಲಿ ಪಟ್ಟಿ ಮಾಡಿ ಚರ್ಚಿಸಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಸರ್ವಧರ್ಮ ಸಮಬಾಳ್ವೆಯ ಮನೋಭಾವನೆಯನ್ನ ಹೊಂದಬೇಕು. ನಾವೆಲ್ಲರೂ ಸರ್ವಧರ್ಮ ಸಮಭಾವನೆಯ ಮನಸ್ಥಿತಿಯನ್ನು ಹೊಂದಬೇಕಾಗಿರುವಂತದ್ದು ಅವಶ್ಯಕತೆ ಇದೆ. ಶಾಂತಿಯುತ ಜೀವನ ನಡೆಸಬೇಕಾಗಿರುವಂತದ್ದು. ನಮ್ಮ ಧರ್ಮವನ್ನು ನಾವು ಆಚರಣೆ ಮಾಡಿ ಇತರರ ಧರ್ಮಗಳನ್ನ ಗೌರವಿಸಬೇಕು. ನಮ್ಮ ಧರ್ಮವನ್ನು ನಾವು ಆಚರಣೆ ಮಾಡಬೇಕು, ಬೇರೆ ಧರ್ಮಗಳನ್ನು ಸಹ ಗೌರವಿಸಬೇಕಾಗಿರುವಂತದ್ದು ಆಗಿದೆ. ಯಾವುದೇ ಧರ್ಮವನ್ನು ಅವಹೇಳನ ಮಾಡಬಾರದು. ಎಲ್ಲಾ ಧರ್ಮಗಳ ಧಾರ್ಮಿಕ ಆಚರಣೆಯನ್ನು ಅರಿತು ವಿಶಾಲ ಮನೋಭಾವ ಹೊಂದಬೇಕು. ಸಹೋದರತೆಯ ಭಾವನೆಯನ್ನ ಬೆಳೆಸಿಕೊಳ್ಬೇಕಾಗಿರುವಂಥದ್ದು. ಇನ್ನು ರಾಷ್ಟ್ರೀಯ ಐಕ್ಯತೆಯ ಮನೋಭಾವನೆಯನ್ನ ರೂಪಿಸಿಕೊಳ್ಬೇಕಾಗಿರುವಂಥದ್ದು. ನಮ್ಮ ಸಂವಿಧಾನ, ರಾಷ್ಟ್ರೀಯತೆಯ ಅಂಶಗಳು, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನ ಗೌರವಿಸಬೇಕಾಗಿರುವಂಥದ್ದು. ರಾಷ್ಟ್ರೀಯ ಹಬ್ಬಗಳನ್ನು ಎಲ್ಲರೂ ಒಟ್ಟಿಗೆ ಸೇರಿ ಆಚರಿಸಬೇಕು. ಮುಂತಾದವುಗಳ ಮೂಲಕ ನಾವು ಇದನ್ನ ಸಾಧಿಸುವುದಕ್ಕೆ ಸಾಧ್ಯವಾಗುವಂಥದ್ದು ಆಗಿದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಶಂಕರಾಚಾರ್ಯರು ಸ್ಥಾಪಿಸಿದ ಮಠಗಳನ್ನು ಭಾರತ ನಕ್ಷೆಯಲ್ಲಿ ಗುರುತಿಸಿ ಅಂತ ಕೇಳಿರುತ್ತದೆ. ಇಲ್ಲಿ ಚಟುವಟಿಕೆ ಪುಸ್ತಕದಲ್ಲಿ ಭಾರತ ನಕಾಶೆಯನ್ನು ಕೊಟ್ಟಿರುವಂತದ್ದು. ಇಲ್ಲಿ ಶಂಕರಾಚಾರ್ಯರು ಸ್ಥಾಪಿಸಿರುವಂತಹ ಮಠಗಳನ್ನ ಗುರುತಿಸಬೇಕಾಗಿರುವಂತದ್ದು ಆಗಿದೆ. ಇಲ್ಲಿ ಮಠಗಳು ಬದ್ರಿ ಮಠ, ಈ ಕಡೆ ಇರುವಂತದ್ದು ದ್ವಾರಕಾ ಮಠ, ಈ ಕಡೆ ಇರುವಂತದ್ದು ಶೃಂಗೇರಿ ಕರ್ನಾಟಕದಲ್ಲಿರುವಂತದ್ದು, ಇನ್ನು ಪೂರಿ ಮಠ. ಈ ಶಂಕರಾಚಾರ್ಯರು ಸ್ಥಾಪಿಸಿರುವಂತಹ ನಾಲ್ಕು ಮಠಗಳು ಈ ರೀತಿಯಾಗಿರುವಂತದ್ದು ಆಗಿದೆ. ಇನ್ನು ಹತ್ತನೇ ಪ್ರಶ್ನೆ, ಕಾಯಕವೇ ಕೈಲಾಸ ಈ ವಿಷಯವಾಗಿ ವಿದ್ಯಾರ್ಥಿಗಳು ತಮ್ಮ ಸ್ವಂತ ಅಭಿಪ್ರಾಯಗಳನ್ನ ಮಂಡಿಸುವುದು. ಕಾಯಕವೇ ಕೈಲಾಸ, ಎಲ್ಲರೂ ಪ್ರತಿಯೊಬ್ಬರೂ ಸಹ ತಾವು ಕೆಲಸ ಕೆಲಸ ಮಾಡಲೇಬೇಕಾಗಿರುವಂಥದ್ದು. ಈ ಒಂದು ಕಾಯಕದಲ್ಲಿ ಅಥವಾ ಕೆಲಸದಲ್ಲಿ ಕೈಲಾಸವನ್ನು ಕಂಡುಕೊಳ್ಬೇಕಾಗಿರುವಂಥದ್ದು ಅವಶ್ಯಕತೆ ಇರುವಂಥದ್ದು. ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮದೇ ಆಗಿರುವಂತಹ ಅಭಿಪ್ರಾಯವನ್ನು ಮಂಡಿಸಬೇಕಾಗಿರುವಂಥದ್ದು. ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಸಹ ತಾನು ದುಡಿದು ತಿನ್ನಬೇಕು. ಮಾಡುವ ಕಾರ್ಯದಲ್ಲಿ ಅಥವಾ ವೃತ್ತಿಯಲ್ಲಿ ಹಿರಿದು ಕಿರಿದು ಎಂಬುದು ಇಲ್ಲ. ಸ್ವಾವಲಂಬಿ ಬದುಕಿಗೆ ಕಾಯಕವೇ ಬಹಳ ಮುಖ್ಯವಾಗಿದೆ. ಬಸವಣ್ಣನವರು ಹೇಳಿರುವಂತೆ ಕೈಲಾಸ ಎಂಬುದು ಬೇರೆ ಎಲ್ಲಿಯೂ ಸಹ ಇಲ್ಲ, ಅದು ನಮ್ಮ ದುಡಿಮೆಯಲ್ಲಿ ಇದೆ. ನಾವು ತಿನ್ನುವ ಅನ್ನ ನಮ್ಮ ದುಡಿಮೆಯ ಪ್ರತಿಫಲವಾಗಿರಬೇಕು ಎಂಬುದನ್ನು ನಾನು ನನ್ನ ಅಭಿಪ್ರಾಯದ ಮೂಲಕ ಅಭಿವ್ಯಕ್ತಿಸುವುದಕ್ಕೆ ಪ್ರಯತ್ನಿಸಿರುವಂತದ್ದಾಗಿದೆ. ಇನ್ನೂ ಹೆಚ್ಚಿನ ಅಂಶಗಳನ್ನು ಸಹ ಸೇರಿಸಿ ನೀವು ನಿಮ್ಮ ಅಭಿಪ್ರಾಯವನ್ನು ಹೇಳ್ಕೊಂಡು ಬರಬಹುದಾಗಿರುವಂತದ್ದಾಗಿದೆ. ಇವಿಷ್ಟು ನಾವು ಶೀರ್ಷಿಕೆ ಒಂದರಲ್ಲಿರುವಂತಹ ಉತ್ತರಗಳನ್ನ ನೋಡ್ಕೊಂಡು ಬಂದಿರುವಂತದ್ದು. ಇನ್ನು ಉಳಿದಿರುವಂತಹ ಅಂಶಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ, ಇತರ ಒಂದು ಶೀರ್ಷಿಕೆಗಳಿಗೆ ಸಂಬಂಧಿಸಿದಂತೆ ಉತ್ತರಗಳನ್ನು ನಾವು ಸಿದ್ಧಪಡಿಸ್ತಾ ಇರುವಂತದ್ದು, ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಣೆ ಮಾಡ್ಕೊಳ್ಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.